ನೋಡ್ತಾ ಇದ್ದೀರಾ, ನಾವಿವಾಗ ತಮಿಳುನಾಡಿನ ಪಾಂಡಿಚೇರಿ ಅಂದರೆ ಕೇಂದ್ರಾಡಳಿತ ಪ್ರದೇಶವಾದ ಪಾಂಡಿಚೇರಿಯಲ್ಲಿದ್ದೀವಿ. ಒಂದು ಸುಂದರವಾದ ದೃಶ್ಯ ನಾನು ನಿಮಗೆ ತೋರಿಸ್ತೀನಿ. ಬಂಗಾಳ ಕೊಲ್ಲಿಗೆ ಇಲ್ಲಿನ ನದಿ ಒಂದು ಸೇರುವಂಥ ಜಾಗ. ಬಂಗಾಳ ಕೊಲ್ಲಿ ಮತ್ತು ಯಾವ ನದಿ ಅಂತ ಹೆಸರು ಗೊತ್ತಿಲ್ಲ. ಒಂದು ಸುಂದರವಾದ ವ್ಯೂ ನಿಮಗೆ ತೋರಿಸಬೇಕು ಅನಿಸ್ತು. ಸೊ ನೋಡಿ, ಸೂರ್ಯ ಇನ್ನೇನೋ ಮುಳುಗೋ ಸಮಯ, ನದಿ ಸೇರುವಂಥ ಜಾಗ ಇದು. ನೋಡ್ಬೋದು ನೀವು ಸಮುದ್ರದ ಒಳಗಡೆ ಹೋಗಿ ಯಾವ ಥರ ಮೀನುಗಾರರು ತಮ್ಮ ಕಸುಬನ್ನು ಮಾಡ್ತಾ ಇದ್ದಾರೆ ಅಂತ. ಅಲೆಗಳ ಅಬ್ಬರ ತುಂಬ ಜೋರಾಗೇ ಇದೆ. ಅಲ್ಲಿ ಕಾಣ್ತಾ ಇರುವಂಥದ್ದು ಒಂದು ಇಡನ್ ಬೀಚ್ ಅಂತ ಹೇಳಿದ್ರು. ಎಸ್, ಹಾಗೆ ನಮ್ಮ ಬಲಭಾಗಕ್ಕೆ ದೂರದಲ್ಲಿ ಕಾಣ್ತಾ ಇರುವಂಥದ್ದು ಪ್ಯಾರಡೈಸ್ ಬೀಚ್. ಪಾಂಡಿಚೇರಿಯ ತುಂಬಾ ಫೇಮಸ್ ಬೀಚ್ ಇದು. ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು. ನದಿಯಲ್ಲಿ ಬೋಟಿಂಗ್ ಕೂಡ ನಡೀತಾ ಇದೆ. ಇದು ನದಿ ಸೇರುವಂಥ ಜಾಗ. ಇವಾಗ ನಾವೇನು ನೋಡ್ತಾ ಇದ್ದೀವಿ, ನದಿ ಮತ್ತು ಸಮುದ್ರ ಸೇರುವಂಥ ಜಾಗ.
ಎಸ್.